Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಇವರ ನೇಟಿವ್ ಪ್ಲೇಸ್ ಬಂದ್ಬಿಟ್ಟು ರಾಮನಗರ ಭಾಗದವರು. ಹೆಸರು ಸೌಮ್ಯ ರೆಡ್ಡಿ ಅಂತೇಳಿ. ವಯಸ್ಸು 34 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಮಸ್ಯೆ ಸುಖ ಇಲ್ಲದೆ ತೂತಿಗೆ ಬೆರಳು ಬಿಡುತ್ತಿದ್ದೇನೆ ಅಂತೇಳಿ ತಿಳಿಸಿರೋದು. ಬಯಕೆ ಗೆಳೆತನ ಮಾಡೋದಕ್ಕೆ ಗಂಡು ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ವಯೋಮಿತಿ ಮುದುಕರಿಗೂ ಸಹಿತ ಅವಕಾಶವನ್ನು ಕೊಡುತ್ತೇನೆ, ಕರೆ ಮಾಡಿ ಅಂತೇಳಿ ಇದಿಷ್ಟಿವರೆಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಲೈ*ಗಿಕ ದೌರ್ಜನ್ಯದ ಬಗ್ಗೆನೂ ಕೂಡ 5 ಅಂಶಗಳನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೇನೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ತೂತಿಗೆ ಸುಖ ಸಿಗದೇ ಇರೋದಕ್ಕೆ ಮುಖ್ಯ ಕಾರಣಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಮೊದಲನೇದು, ಗಂಡನ ಬುಲ್ಲಿ ಕೇವಲ 3.5 ಇಂಚು ಇದೆ ಅಂತೇಳಿ ತಿಳಿಸಿರೋದು. ಅದು ಆಳಕ್ಕೆ ಹೋಗೋದಿಲ್ಲ, ಹಾಗೆ ಮೂಡ್ ಬಂದಾಗ ಸಹಿತ ಸುಖ ಕೊಡೋದಿಲ್ಲ ಅಂತೇಳಿ ತಿಳಿಸಿರೋದು. ಇನ್ನು ಅದನ್ನು ಬಿಟ್ಟು ಮಾಡುವ ವಿಡಿಯೋಗಳನ್ನು ಹೆಚ್ಚಾಗಿ ನೋಡುತ್ತಾರೆ ಅಂತೇಳಿ ತಿಳಿಸಿದ್ದಾರೆ. ಅದರಲ್ಲಿ ನಾನಾ ನಮೂನೆಯ ಭಂಗಿಗಳನ್ನು ಪ್ರಯೋಗ ಮಾಡುತ್ತಾರೆ, ಇದು ಮಾತ್ರ ನನಗೆ ಇಷ್ಟ ಆಗೋದಿಲ್ಲ. ಸೊ ಅದೊಂದು ಕೂಡ ಕಾರಣ ಅಂತೇಳಿ ತಿಳಿಸಿರೋದು. ನನಗೆ ಇಷ್ಟವಾದ ಭಂಗಿಯಲ್ಲಿ ತೃಪ್ತಿ ಕೊಡುತ್ತಿಲ್ಲ ನೋಡಿ ಅಂತೇಳಿ ಇದಿಷ್ಟು ತೂತಿಗೆ ಸುಖ ಸಿಗದೇ ಇರೋದಕ್ಕೆ ಮುಖ್ಯ ಕಾರಣಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ಮೇನ್ ರೀಸನ್ ಬಂದ್ಬಿಟ್ಟು ಗಂಡನಿಂದ ಸುಖ ಇಲ್ಲದೆ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಈ ಥರ ಗುಣ ಇರುವ ಗಂಡು ಬೇಕಾಗಿದ್ದಾನೆ ನೋಡಿ ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಸಣ್ಣಕ್ಲಿದ್ರೂ ಸಹಿತ ಪರವಾಗಿಲ್ಲ, ಊಟ ದಪ್ಪ ಮತ್ತು ಉದ್ದವಾಗಿರಬೇಕು, ಅಂದರೆ ಮಾತ್ರ ತೂತು ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಗೆಡ್ಡನೆಯ ಗೂಟ ನನ್ನ ತೂತಿಗೆ ತೃಪ್ತಿ ಕೊಡೋದಿಲ್ಲ, ಹಾಗಾಗಿ ಅಂಥವರು ಬೇಡ. ಸುಮಾರು 6ರಿಂದ 7 ಇಂಚಿನ ಗೂಟ ಇದ್ದರೆ ನೋಡಿ, ನನ್ನ ತೂತನ ಚೀಪಿ ರಸ ಕುಡಿಯಬೇಕು, ಹಾಗೆ ಮಾಡಿದರೆ ದುಡ್ಡು ಸಹಿತ ಕೊಡುತ್ತೇನೆ, ಮೊದಲೇ ತಿಳಿಸಿಕೊಂಡು ಬಂದರೆ ತೊಳೆದು ರೆಡಿ ಮಾಡಿರುತ್ತೇನೆ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಕೊನೆಯದಾಗಿ ಫ್ರೆಂಡ್ಸ್, ಲೈ*ಗಿಕ ದೌರ್ಜನ್ಯದ ಬಗ್ಗೆನೂ ಕೂಡ 5 ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಮೊದಲನೇದು ವಿದ್ಯಾಭ್ಯಾಸ. ಲೈ*ಗಿಕ ದೌರ್ಜನ್ಯ ಏನೆಂದು ನೀವು ತಿಳಿದುಕೊಳ್ಳೋದು ತುಂಬಾ ಉಪಯುಕ್ತ ಅಂತೇಳಿ ತಿಳಿಸಿದ್ದಾರೆ. ಎರಡನೇದು ಅಪಾಯ, ಅಂದರೆ ಅಪಾಯದ ಸೂಚನೆಯನ್ನು ಕೂಡ ಗುರುತಿಸಿ ಮುನ್ನಡೆಯಬೇಕಾಗುತ್ತೆ. ಮೂರನೇದು ಸುರಕ್ಷತೆ ಕ್ರಮಗಳು, ಅಂದರೆ ಲೈ*ಗಿಕ ದೌರ್ಜನ್ಯದ ಬಗ್ಗೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸೋದು ತುಂಬಾ ಉತ್ತಮ. ನಾಲ್ಕನೇದು ತಕ್ಷಣ ಪ್ರತಿಕ್ರಿಯೆ, ಅಂದರೆ ನಿಮಗೆ ಫಿಸಿಕಲ್ ಆಗಿ ಯಾರಾದರೂ ಲೈ*ಗಿಕ ದೌರ್ಜನ್ಯವನ್ನು ಎಸಗ್ತಾ ಇದ್ದರೆ ಅದರ ಬಗ್ಗೆ ತಕ್ಷಣ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತೇಳಿ ತಿಳಿಸಿರೋದು. ಸಹಾಯ ಪಡೆಯುವುದು, ಅಂದರೆ ದೌರ್ಜನ್ಯ ಸಂಭವಿಸಿದಾಗ ಯಾರಿಂದ ಸಹಾಯ ಪಡೆಯಬಹುದು ಅಂತೇಳಿ ಅದನ್ನು ಕೂಡ ತಿಳಿದುಕೊಳ್ಳೋದು ತುಂಬಾ ಮುಖ್ಯ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯ್ನ್ ಮಾಡ್ಕೊಳ್ಳಿ. ಜಾಯ್ನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.